Audio Jungle. Audio Jungle.
ಕರ್ನಾಟಕ ಭೀಮ ರಕ್ಷಕ ಸಂಘಟನೆ ಜಿಲ್ಲಾ ಪದಾಧಿಕಾರಿಗಳ ಆಯ್ಕೆ ಹಾಗೂ ಕಾನೂನಿನ ಅರಿವು ಕಾರ್ಯಕ್ರಮ ಗೋಕಾಕ ಸಮುದಾಯ ಭವನದಲ್ಲಿ ಜರುಗಿತು. ಉದ್ಘಾಟನಾ ಕಾರ್ಯಕ್ರಮಕ್ಕೆ ಚಿತ್ರನಟರು ಹಾಗೂ ಸಮಾಜ ಚಿಂತಕರಾಗಿರುವ ಚೇತನ್ ಹಾಗೂ ಗೋಕಾಕ್ ಸಿಪಿಐ ಸುರೇಶ್ ಬಾಬು ಅವರು ಅಂಬೇಡ್ಕರ್ ಅವರ ಭಾವಚಿತ್ರಕ್ಕೆ ಪುಷ್ಪ ನಮನ ಸಲ್ಲಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆಯನ್ನು ನೀಡಲಾಯಿತು. ಸಂಘಟನೆ ವತಿಯಿಂದ ಅಧಿಕ ಒಂದು ಅತಿಥಿಗಳಿಗೆ ಸನ್ಮಾನವನ್ನು ನಡೆಸಲಾಯಿತು. ಸಂದರ್ಭದಲ್ಲಿ ಅತಿಥಿಗಳಾದ ಎ ಬಿ ಮಲ್ಬನ್ ಅವರು ಮಾತನಾಡಿದರು ಹಾಗೂ ಗೋಕಾಕ್ನ ಸಿಪಿಐ ಸುರೇಶ್ ಬಾಬು ಅವರು ಕೂಡ ಈ ಸಂದರ್ಭದಲ್ಲಿ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದರು. ದಲಿತ ಮುಖಂಡರಾದ ರಮೇಶ್ ಮಾದರ್ ಅವರು ಕೂಡ ಕಾರ್ಯಕ್ರಮದ ಕುರಿತು ಮಾತನಾಡಿದರು. ಇನ್ನು ವಕೀಲರು ಜಯಶ್ರೀ ಮಾದರ್ ಅವರು ಕೂಡ ಕಾರ್ಯಕ್ರಮದ ಕುರಿತಾಗಿ ವಿಸ್ತಾರವಾಗಿ ಒಂದು ಕಾನೂನು ಅರಿವಿನ ಬಗ್ಗೆ ತಿಳಿಸಿದರು. ಈ ಸಂದರ್ಭದಲ್ಲಿ ಕರ್ನಾಟಕ ಭೀಮರಕ್ಷಕ ಸಂಘಟನೆ ವತಿಯಿಂದ ಬೆಳಗಾವಿ ಜಿಲ್ಲಾ ಯುವ ಘಟಕದ ಜಿಲ್ಲಾ ಅಧ್ಯಕ್ಷರಾಗಿ ಪ್ರಶಾಂತ್ ಪಾತ್ರೋಟ್ ಅವರನ್ನು ಆಯ್ಕೆ ಮಾಡಲಾಯಿತು. ಯುವ ಘಟಕದ ಜಿಲ್ಲಾ ಉಪಾಧ್ಯಕ್ಷರನ್ನ, ಜಿಲ್ಲಾ ಯುವ ಘಟಕದ ಕಾರ್ಯದರ್ಶಿಗಳನ್ನ, ಜಿಲ್ಲಾ ಖಜಾಂಚಿ ಅವರನ್ನ ಸಂಘಟನೆ ವತಿಯಿಂದ ಆಯ್ಕೆಗೊಳಿಸಲಾಯಿತು. ಚಿತ್ರನಟ ಚೇತನ್ ಹಾಗೂ ಸಂಘಟನೆಯ ರಾಜ್ಯಾಧ್ಯಕ್ಷ ಈಶ್ವರ ಗುಡಜಾ ಅವರು ಪ್ರಮಾಣ ಪತ್ರವನ್ನು ನೀಡಿ ಶುಭವನ್ನು ಹಾರೈಸಿದರು. ಸಂದರ್ಭದಲ್ಲಿ ಉದ್ಘಾಟಕರಾದ ಚಿತ್ರನಟರು ಹಾಗೂ ಸಮಾಜದ ಚಿಂತಕರಾದ ಚೇತನ್ ಅವರು ಹಾಗೂ ಗೋಕಾಕ್ ಸಿಪಿಐ ಅವರು ಸುರೇಶ್ ಬಾಬು ಅವರು, ಎ ಬಿ ಮಲ್ಬನ್ ಅವರು, ಸಮಾಜ ಕಲ್ಯಾಣ ಇಲಾಖೆ ಅಧಿಕಾರಿಗಳು, ಕರ್ನಾಟಕ ಭೀಮಾ ರಕ್ಷಕ ಸಂಘಟನೆ ಪ್ರಮುಖರಾದ ಮುದಲಿಂಗ ಗೊರಬಾಳ್, ನಾಗಪ್ಪ ಹರಿಜನ, ಅಶೋಕ ಲಗಮಪ್ಪಗೋಳ್, ಶ್ರೀಮತಿ ಜಯಶ್ರೀ ಮಾದರ್ ವಕೀಲರು, ದಲಿತ ಮುಖಂಡರಾದ ರಮೇಶ್ ಮಾದರ್, ಸತ್ಯಪ್ಪ ಕರವಾಡಿ, ಪರಶುರಾಮ ರಾಮನಘಾಟಿ ರಾಮಗನಟ್ಟಿ, ಗೋಪಾಲ ಮರಬಸನವರ್ ಹಾಗೂ ಚಿಂತಕರಾದ ಜಯಾನಂದ ಮಾದರ್, ರವಿ ಕಡ್ಕೋಳ್, ಶ್ರೀಮತಿ ಸುನೀತಾ ಕೊಣ್ಣೂರ್, ಕಮಲಾ ಕರೆಮ್ಮನವರ್, ಸತೀಶ್ ಹರಿಜನ್, ನಗರಸಭೆ ಉಪಾಧ್ಯಕ್ಷ ಬಸವರಾಜ ಆರಣ್ಣವರ್, ಬಾಳೇಶ ಬನಹಟ್ಟಿ, ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯ ಸುಧೀರ ಜೋಡಟ್ಟಿ, ಅರ್ಜುನ ಗುಂಡವಗೋಳ್, ಸುನೀಲ ಕೋಟಬಾಗಿ, ಸುರೇಶ ಕಾಮೇವಾಡಿ ಇತರರು ಇದ್ದರು. ಸಿಆರ್ಪಿ ರಮೇಶ ಕೋಲ್ಕಾರ್ ಕಾರ್ಯಕ್ರಮವನ್ನು ನಿರೂಪಿಸಿ ವಂದಿಸಿದರು. ವರದಿ ಶಿವಾಜಿ ಮೇತ್ರಿ, Rashtra Kranti News, ರಾಯಭಾಗ.
ಸಮಾನ ಮನಸ್ಕರ ಜೊತೆ ಸಂವಾದ ಕಾರ್ಯಕ್ರಮವನ್ನು ಮಾಡ್ತಕ್ಕಂಥ ನಟ ಚೇತನ್ ಅವರಿಗೆ ತುಂಬ ಹೃದಯದ ಸ್ವಾಗತ. ಓಕೆ, ಧನ್ಯವಾದಗಳು.
ಹಾಗೂ ಸ್ವಾಗತವನ್ನು ಕೋರುತ್ತಿದ್ದಾರೆ ಸಂಘಟನೆಯ ಪದಾಧಿಕಾರಿಗಳು. ಧನ್ಯವಾದಗಳು ಸರ್. ಅದಾದ ನಂತರ ರಾಜ್ಯ ಸಂಚಾಲಕರಾಗಿರ್ತಕ್ಕಂಥ ಕಾನೂನು ಅರಿವು ಕಾರ್ಯಕ್ರಮವನ್ನು ಶುರು ಮಾಡಿಕೊಂಡಂತ ಜಯಶ್ರೀ ಮೇಡಮ್ ಅವರಿಗೆ, ಅದೇ ರೀತಿಯಾಗಿ ಬಸವರಾಜ್ ಕಾಡಾಪುರ ಅವರಿಗೆ, ಆ, ಶ್ರೀಮತಿ ಕಮಲ.
ಅಭಿವ್ಯಕ್ತಿ ಸ್ವಾತಂತ್ರ್ಯ, ಪ್ರತಿಭಟನೆ ಸ್ವಾತಂತ್ರ್ಯ ಮತ್ತು ಮಾಧ್ಯಮ ಸ್ವಾತಂತ್ರ್ಯ ಆರ್ಟಿಕಲ್ ನೈನ್ಟೀನ್. ಆರ್ಟಿಕಲ್ ನೈನ್ಟೀನ್ ಅನ್ನ ಕಳ್ಕೊಂಡಾಗಲೇ ಅದರ ಮಹತ್ವ ಗೊತ್ತಾಗೋದು. ನೀವೆಲ್ಲ ಹೋರಾಟಗಾರರಿದ್ದೀರಾ, ನೀವೆಲ್ಲ ಅನೇಕ ಚಳುವಳಿಗಳು ಮಾಡಿದ್ದೀರಾ, ನಿಮಗೂ ಗೊತ್ತಿದೆ ಸರ್ಕಾರದ ಪರವಾಗಿ ಇದ್ರೆ ನಿಮ್ಗೆಲ್ಲ ಪಕ್ಷಗಳು ಎಲ್ಲ ಬೆನಿಫಿಟ್ ಸಿಗುತ್ತೆ.
ಚಿತ್ರರಂಗದ ಚಿತ್ರನಟರಾಗಿರ್ತಕ್ಕಂಥ ಚೈತನ್ಯ ಸರ್ ಅವರೇ, ವೇದಿಕೆ ಮೇಲೆ ಆಸೀನರಾಗಿರುವ ಕರ್ನಾಟಕ ಭೀಮ ರಕ್ಷಕ ಸಂಘಟನೆಯ ರಾಜ್ಯಾಧ್ಯಕ್ಷರು ಹಾಗೂ ಸಮುದಾಯದ ಎಲ್ಲೇ ಸಮುದಾಯದ ಮೇಲೆ ಶೋಷಣೆಗಳಾದರೆ ಎಚ್ಚೆತ್ತುಕೊಂಡು ಕೂಡಲೇ ಅದಕ್ಕೆ ಸ್ಪಂದಿಸ್ತಕ್ಕಂಥ ಈಶ್ವರ್ ಗುಡಾಜ್ ಅವರೇ, ಹಿರಿಯ ನಾಯಕರಾಗಿರ್ತಕ್ಕಂಥ ನಮ್ಮ ನಿಮ್ಮೆಲ್ಲರ ಮಾರ್ಗದರ್ಶಕರಾಗಿರ್ತಕ್ಕಂಥ ಸತ್ಯಪ್ಪ ಕರವಡೆ ಅವರೇ, ಒಳ್ಳೆಯ ದಕ್ಷ ಅಧಿಕಾರಿಗಳು, ಯಾವತ್ತೂ ದಲಿತ ಸಂಘರ್ಷ ಸಮಿತಿಯ ಜೊತೆಗೆ ಒಡನಾಟರಾಗಿರ್ತಕ್ಕಂಥ ಮಲ್ಬಾನವ್ರ ಸರ್ ಅವರೇ, ಸೋದರಿ ಕಾನೂನು ಸಲಹೆ ನೀಡಲು ಬಂದಿರತಕ್ಕಂಥ ಜಯಶ್ರೀ ಮಾದರ್ ಅವರೇ, ಸಮಾಜದ ಮಾದಿಗ ಮೀಸಲಾತಿಯ ಯಾವತ್ತೂ ಸಮುದಾಯದ ಸಂಘಟನೆ, ವಿವಿಧ ಸಂಘಟನೆಯ ಎಲ್ಲ ಮುಖಂಡರನ್ನು ಒಂದುಗೂಡಿಸುವಲ್ಲಿ ಯಶಸ್ವಿ ಕಾಣ್ತಿರ್ತಕ್ಕಂಥ ಬಸವರಾಜ್ ಕಾಡಾಪುರ ಅವರೇ, ಹಿರಿಯರಾಗಿರ್ತಕ್ಕಂಥ ಬಾಳೇಶ್ ಬನ್ನಟ್ಟಿ ಅವರೇ, ಪರಶುರಾಮ್ ರಾಮಗಾನಟ್ಟಿ ಅವರೇ, ಇನ್ನೋರ್ವ ರೈತ ಸಂಘಟನೆಯ ನನ್ನ ಸೋದರರೇ ರವಿ ಕಡ್ಕೋಳ್ ಅವರೇ, ಕಮಲಾ ಕರೆಮ್ನವರವರೇ, ಜಯ ಜಯಶ್ರೀ ಅವರೇ, ಸುನೀತಾ ಅವರೇ, ಶೆಟ್ಟಪ್ಪ ಅವರೇ ಹಾಗೂ ಸತೀಶ್ ಅರ್ಜುನ್ ಅವರೇ, ನಮ್ಮೆಲ್ಲರ ಜೊತೆಗೆ ಸಾಹಿತಿಗಳು, ಕನ್ನಡ ಸಂಸ್ಕೃತಿ ಇಲಾಖೆಯ ನಾಮನಿರ್ದೇಶಕ ಸದಸ್ಯರಾಗಿರುವ ಒಳ್ಳೆಯ ಚಿಂತಕರು, ಸಮುದಾಯದ ಒಡನಾಡಿ, ರಾಜ್ಯದ ಉದ್ದಗಲಕ್ಕೂ ನಮ್ಮ ಸಮುದಾಯವನ್ನು ಗುರುತಿಸಲಿಕ್ಕೆ.
ತಮ್ಮದೇ ಆದ ಕೊಡುಗೆ ನೀಡಿರ್ತಕ್ಕಂಥ ಸೋದರ ಜಯಾನಂದ್ ಮಾದರ್ ಅವರೇ, ಇಲ್ಲಿ ಸೇರಿರ್ತಕ್ಕಂಥ ಯಾವತ್ತೂ ನನ್ನ ಮುಂದಿರ್ತಕ್ಕಂಥ ವಿವಿಧ ಸಂಘಟನೆಯ ಪ್ರಮುಖ ನಾಯಕರುಗಳೇ, ಇವತ್ತಿನ ದಿವಸ ಕರ್ನಾಟಕ ಭೀಮ ರಕ್ಷಕ ಸಂಘಟನೆಯ ಜಿಲ್ಲಾ ಪದಾಧಿಕಾರಿಗಳ ಆಯ್ಕೆ ಮತ್ತು ಇದೀಗ ಆಗಮಿಸಿರ್ತಕ್ಕಂಥ.
ಸರ್ ಅವರೇ ಹಾಗೂ ನಮ್ಮ ಸಮುದಾಯದ ಎಲ್ಲ ಹಿರಿಯರೇ ಹಾಗೂ ನಮ್ಮ ಕಾರ್ಯಕರ್ತರೇ ಹಾಗೂ ನನ್ನ ಪತ್ರಿಕಾ ಮಾಧ್ಯಮದವರೇ, ಇವತ್ತೇನು ಕರ್ನಾಟಕ ಭೀಮ ರಕ್ಷಕ ಸಂಘಟನೆ ವತಿಯಿಂದ ಜಿಲ್ಲಾ ಪದಾಧಿಕಾರಿಗಳ ಆಯ್ಕೆ ಮತ್ತು ಕಾನೂನಿನ ಅರಿವು ಮೂಡಿಸುವಂಥ ಕಾರ್ಯಕ್ರಮ ತಮಗೆಲ್ಲರಿಗೂ ಸ್ವಾಗತ ಹೇಳುತ್ತಾ, ಕರ್ನಾಟಕ ಭೀಮ ರಕ್ಷಕ ಸಂಘಟನೆ ಯಾಕೆ ಈ ರಾಜ್ಯದಲ್ಲಿ ಹುಟ್ಟಿದೆ ಅಂದರೆ, ಕರ್ನಾಟಕ ಭೀಮ ರಕ್ಷಕ ಅಂದರೆ ನಾವು ಶೋಷಣೆಗೆ ಒಳಗಾಗಿರುವಂಥ ಜನಗಳನ್ನು ರಕ್ಷಣೆ ಮಾಡಕ ನಮ್ಮ ಜನಗಳಿಗೆ ಆಗಿರ್ಬೋದು ಅಥವಾ ಬೇರೆ ಜನಗಳಿಗೆ ಆಗಿರ್ಬೋದು, ನಾವು ಹೋರಾಟದ ಮೂಲಕ ಅವರಿಗೆ ನ್ಯಾಯ ಕೊಡಿಸುವುದೇ ಕರ್ನಾಟಕ ಭೀಮ ರಕ್ಷಕ ಸಂಘಟನೆಯ ಉದ್ದೇಶ. ಹಾಗೂ ಸರ್ಕಾರದ ಬರುವಂಥ ಅನುದಾನಗಳನ್ನು ನಮ್ಮ ಬಡ ಜನಗಳಿಗೆ ತಲುಪಿಸುವಂಥ ಸಂಘಟನೆ ನಿರಂತರವಾಗಿ ಕೆಲಸ ಮಾಡ್ತೈತಿ. ಹಾಗೂ ಏನು ನಮ್ಮ ಯುವಕರಿಗೆ ಕಾನೂನಿನ ಅರಿವಾಗಿರ್ಬೋದು, ವಿಚಾರ ಸಂಕೀರ್ಣಗಳಾಗಿರ್ಬೋದು, ನಮ್ಮ ಸಂವಿಧಾನ ನಮ್ಮ ಹೆಮ್ಮೆ, ಇಂಥ ಹಲವಾರು ಕಾರ್ಯಕ್ರಮಗಳನ್ನು ನಾವು ಸಂಘಟನೆ ವತಿಯಿಂದ ಮಾಡಿಕೊಂಡು ಬಂದಿರ್ತೇವೆ. ಆತ್ಮೀಯರೇ, ಈ ದೇಶ ಸರ್ವ ಜಾತಿ ಸರ್ವ ಧರ್ಮ ಸಮಾನತೆಯ ದೇಶ, ಎತ್ತಿ ಹಿಡಿಯುವಂಥ ದೇಶ. ಈ ದೇಶಕ್ಕೆ ಸಂವಿಧಾನ ಕೊಡಬೇಕಂತ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೇವಲ ದಲಿತರಿಗೆ ಕೊಟ್ಟಿಲ್ಲ, ಪ್ರತಿಯೊಂದು ಜಾತಿಗೂ ಮೀಸಲಾತಿಯನ್ನು ಕೊಟ್ಟಿದ್ದಾರೆ, ಪ್ರತಿಯೊಂದು ಜಾತಿಗೂ ಕಾನೂನುಗಳನ್ನು ಕೊಟ್ಟಿದ್ದಾರೆ. ಬಾಬಾ ಸಾಹೇಬರು ಇವತ್ತು ನಮ್ಮ ಭಾರತ ದೇಶದಲ್ಲಿ ಸಾವಿರಾರು ಜಾತಿಗಳಿಗೆ ಸಂವಿಧಾನವನ್ನ ಕಾನೂನವನ್ನ ಕೊಟ್ಟಿದ್ದಾರೆ. ಈ ದಿನ ನಾವು ಜೀವಿಸುತ್ತಿರುವ ಭೂಮಿಯ ವಯಸ್ಸು ನಾಲ್ಕುನೂರ ಅರವತ್ತು ಕೋಟಿ ವರ್ಷಗಳೆಂದು ವಿಜ್ಞಾನಿಗಳು ಅಂದಾಜು ಮಾಡಿದ್ದಾರೆ. ಮಾನವನು ಈ ದೇಶಕ್ಕೆ ಬಂದು ಇಪ್ಪತ್ತು ಲಕ್ಷ ವರ್ಷಗಳೆಂದು ಅಂದಾಜು ಮಾಡಲಾಗಿದೆ. ಏನು ಕ್ರಿಸ್ತಿ ಪೂರ್ವ ಹದಿನೆಂಟುನೂರರಲ್ಲಿ ಬಿಳಿ ಬಣ್ಣದ ಆರ್ಯರು ನಮ್ಮ ದೇಶಕ್ಕೆ ಬರುತ್ತಾರೆ. ಅತ್ಯಂತ ಹೀನ ಸ್ಥಿತಿಯಲ್ಲಿದ್ದ ಆರ್ಯರನ್ನು ನೋಡಿ ನಮ್ಮ ಪೂರ್ವಿಕರು ಅವರಿಗೆ ಜಾಗವನ್ನು ಕೊಡ್ತಾರೆ. ಆಗ ನರಿ ಬುದ್ಧಿಯ ಆರ್ಯರು ಈ ದೇಶವನ್ನು ಹೆಂಗಾರು ನಾವು ಕಬಳಿಸ್ಕೊಳ್ಬೇಕು ಅಂತೇಳಿ ಒಂದು ಷಡ್ಯಂತ್ರ ರೂಪಿಸ್ತಾರ. ನಮ್ಮವರಿಗೆ ಮೊದಲನೇದಾಗಿ ಚಟಗಳನ್ನು ಕಳಿಸ್ತಾರ. ಸೂರು, ಪಾನ, ಜೂಜು, ಶ್ರೀರಂಗಪಟ್ಟಣ ಇಂಥವೆಲ್ಲ ಕಲಿಸಿ ನಮ್ಮ ರಾಜರುಗಳನ್ನ ನಾಶಪಡಿಸ್ತಾರ. ಯಾಕೆ ಈ ಮಾತು ನಿಮಗೆ ಹೇಳ್ತಾ ಇದ್ದೀನಿ ಅಂದ್ರೆ, ಇವತ್ತು ನಮ್ಮ ಸಮುದಾಯದವರು ಎದಕ್ಕೆ ಬೆಲೆ ಕೊಡ್ತಾ ಇದ್ದೀವಿ ನಾವು ಅನ್ನೋದನ್ನ ಅರ್ಥ ಮಾಡ್ಕೋಬೇಕಾಗಿದೆ. ನಾವೆಲ್ಲರೂ ಶಿಕ್ಷಣ ಶಿಕ್ಷಣದಿಂದ ವಂಚನೆಗಳಾಗ್ತಾ ಇದ್ದೀವಿ, ನಾವು ಆರ್ಥಿಕದಿಂದ ವಂಚನೆಗಳಾಗ್ತಾ ಇದ್ದೀವಿ, ಉದ್ಯೋಗದಲ್ಲಿ ವಂಚನೆ ಆಗ್ತಾ ಇದ್ದೀವಿ. ಅದಕ್ಕೆ ಕಾರಣ ಏನಂದ್ರೆ ನಮ್ಮಲ್ಲಿ ಶಿಕ್ಷಣ ಬಹಳ ಕೊರತೆ ಇದೆ. ಬಾಬಾ ಸಾಹೇಬರು ಹೇಳ್ತಾರೆ ಒಂದು ಮಾತು, ಶಿಕ್ಷಣ ಎಂಬುದು ಹುಲಿ ಹಾಲಿನಂತೆ ಇದ್ದಂತೆ, ಅದನ್ನು ಕುಡಿದವರು ಗರ್ಜಿಸಲೇಬೇಕು ಅಂತೇಳಿ ಬಾಬಾ ಸಾಹೇಬರು ಹೇಳ್ತಾರ. ಇದರ ಅರ್ಥ ಏನಂದ್ರ, ಇವತ್ತು ಯಾರೋ ಒಬ್ರು ನಿಮಗೆ ಹೇಳ್ತಾರ ಅದನ್ನು ಮಾಡು ಇದನ್ನು ಮಾಡು ಅಂತ ಹೇಳ್ತಾರೆ. ಯಾವುದೇ ಕಾರಣಕ್ಕೂ ನಿಮ್ಮ ಹಿಂದೆ ಒಂದು ಕುಟುಂಬ ಇರುತ್ತೆ, ಆ ಕುಟುಂಬಕ್ಕೋಸ್ಕರ ನೀವು ಬದುಕಬೇಕಂತ ಹೇಳ್ತೀನಿ. ಈ ಆರ್ಯರು ಏನ್ ಮಾಡ್ತಾರಂದ್ರೆ ನಮ್ಮ ರಾಜರುಗಳಿಗೆ ಜಗಳ ಹಚ್ಚಿ ಈ ದೇಶದ ಅಧಿಕಾರವನ್ನ ಕಬಳ್ಕೊಳಿಸ್ತಾರ. ಕಬಳಿಸ್ಕೊಂಡ ಒಂದು ಗ್ರಂಥ ಬರೀತಾರ. ಆ ಗ್ರಂಥ ಏನಂದ್ರ, ಬ್ರಾಹ್ಮಣೋಸ್ಸ ಮುಖ ಮಾಸೀದ ಬಾಹು ರಾಜನ ಕಥಂ ಊರು ತದಸ್ಸ ಯದವೈಶ್ಯ ಪದಾಂಬ ಶೂದ್ರ ಅಚಾಯತ. ಇದರ ಅರ್ಥ ಮುಖದಿಂದ ಬ್ರಾಹ್ಮಣನು ಹುಟ್ಟಿದಾನ, ತೋಳುಗಳಿಂದ ಕ್ಷೇತ್ರನು ಹುಟ್ಟಿದಾನ, ತೊಡೆಗಳಿಂದ ವೈಶ್ಯನು ಹುಟ್ಟಿದಾನ, ಪಾದಗಳಿಂದ ಶೂದ್ರನು ಹುಟ್ಟಿದಾನ ಅಂತೇಳಿ ಬರೆದು ನಮ್ಮ ನಮಗೆ ವಿದ್ಯೆಯನ್ನ ಸಂಪೂರ್ಣವಾಗಿ ನಿಷೇಧ ಮಾಡ್ತಾರ. ನಾವು ವಿದ್ಯೆ ಕೇಳಿದ್ರ ನಮಗ ಕಾದನಿ ಸೀಸದ ಕಿವ್ಯಾಗ ಹಾಕ್ತಾರ. ಇಂಥ ಒಂದು ನಿರ್ಮಾಣ ಆಗತೈತಿ. ಆಗ ನಮ್ಮ ನಾಯಕರೊಬ್ರು ಬರ್ತಾರ, ಅದು ಯಾರಂದ್ರ ಭಗವಾನ್ ಬುದ್ಧ ಅವರು. ಭಗವಾನ್ ಬುದ್ಧ ಅವರು ಬಂದಾಗ ಆಮೇಲೆ ಸಾವಿತ್ರಿಬಾಯಿ ಫುಲೆ ಅವರಾಗಿರ್ಬೋದು, ಜ್ಯೋತಿಬಾ ಫುಲೆ ಅವರಾಗಿರ್ಬೋದು, ಈ ಎಲ್ಲ ಅರ್ಥ ಮಾಡ್ಕೊಂಡು ಈ ಸಮಾಜಕ್ಕೆ ಶಿಕ್ಷಣ ಕೊಡಿಸ್ಬೇಕಂತೇಳಿ ಸಾವಿರಾರು ವರ್ಷಗಳಂಟ ಹೋರಾಟ ಮಾಡಿ ನಮಗೆ ಇವತ್ತು ನಾನು ಇಲ್ಲಿ ಬಂದು ನಿಂತು ಮಾತಾಡೋಕೆ ಕಾರಣ ಇಲ್ಲಿ ಮೇಲಿರುವ ಎಲ್ಲ ಹೋರಾಟಗಾರರು. ಇವತ್ತು ನೋಡ್ರಿ, ನಮ್ಮ ಬ್ಯಾನರ್ದಲ್ಲಿ ನಿಮ್ಗೆ ಕಾಣ್ತಾ ಇರ್ಬೋದು, ಬುದ್ಧ ಇದ್ದಾರೆ, ಬಸವಣ್ಣವರಿದ್ದಾರೆ, ಅಂಬೇಡ್ಕರ್ ಅವರಿದ್ದಾರೆ, ಜ್ಯೋತಿಬಾ ಫುಲೆ ಅವರಿದ್ದಾರೆ, ಸಾವಿತ್ರಿಬಾಯಿ ಫುಲೆ ಅವರಿದ್ದಾರೆ, ನಾರಾಯಣ ಗುರು ಇದ್ದಾರೆ, ಮಾದರ ಚೆನ್ನ ಇದ್ದಾರೆ, ಕನಕದಾಸರಿದ್ದಾರೆ, ಸಂಗೊಳ್ಳಿ ರಾಯಣ್ಣ ಇದ್ದಾರೆ, ಛತ್ರಪತಿ ಶಿವಾಜಿ ಮಹಾರಾಜರಿದ್ದಾರೆ, ವಾಲ್ಮೀಕಿ ಅವರಿದ್ದಾರೆ, ಪ್ರೊ ಬಿ ಕೃಷ್ಣಪ್ಪನವರಿದ್ದಾರೆ, ಏನು ನಮ್ಮ ಟಿಪ್ಪು ಸುಲ್ತಾನ್ ಅವರಿದ್ದಾರೆ, ಸ್ವಾಮಿ ವಿವೇಕಾನಂದರಿದ್ದಾರೆ. ಈ ಎಲ್ಲ ನಾಯಕರು ಕೇವಲ ಜಾತಿಗಳಿಗೋಸ್ಕರ ಹೋರಾಟ ಮಾಡಿಲ್ಲ, ಹೋರಾಟ ಮಾಡಿದ್ದೇ ಆದ್ರೆ ಇಡೀ ದೇಶದಕ್ಕೋಸ್ಕರ ಹೋರಾಟ ಮಾಡಿದಾರೆ ಅಂತ ಈ ಸಂದರ್ಭದಲ್ಲಿ ನಾವು ಹೇಳ್ತೀವಿ. ಬಾಬಾ ಸಾಹೇಬರು ಅಮರವಾಣಿಗಳನ್ನು ಹೇಳ್ತೀನಿ, ಯಾಕಂದ್ರೆ ನಮ್ಮ ಬೆಂಗಳೂರಿನಿಂದ ಬಂದಿರುವಂತ ನಮ್ಮ ನಾಯಕರು ಮಾತನಾಡಿರ್ತಾರೆ. ಬಾಬಾ ಸಾಹೇಬರ ಮೊದಲನೇದಾಗಿ ಒಂದು ಮಾತು ಹೇಳ್ತಾರ, ಸುಖವಾಗಿ ಬದುಕಬೇಕೆಂಬ ಆಸೆ ಇಲ್ಲದ ಜನರು ಅದನ್ನು ಪಡೆಯುವ ಛಲ ಇರುವುದಿಲ್ಲ, ಅಂತಹ ಜನರು.
ಪ್ರಗತಿ ಹೊಂದಿರುವ ರಾಷ್ಟ್ರದಲ್ಲಿ ಇದ್ದರೂ ತಮ್ಮ ಸ್ಥಿತಿಗತಿಯಿಂದ ಉತ್ತಮಗೊಳ್ಳಲು ಯಾವ ಪ್ರಯತ್ನವನ್ನು ಮಾಡಲಾರರು. ಆಗ ಅವರು ಮತ್ತಷ್ಟು ಬಡತನ ಕೋಪದಲ್ಲಿ ನರಳುತ್ತಾರೆ. ಇದರ ಅರ್ಥ ಏನಂದ್ರ, ಸುಖವಾಗಿ ನಾನು ಮಾತ್ರ ಇರಬಾರ್ದು, ನನ್ನ ಜೊತೆಗಿರುವಂತ ಸಮಾಜ ಸುಖವಾಗಿರಬೇಕು ಅಂತ ಹೇಳ್ತಾರೆ. ಬಾಬಾ ಸಾಹೇಬರು ಇನ್ನೊಂದು ಮಾತು ಹೇಳ್ತಾರೆ, ತಮಗೆ ಜನ್ಮ ನೀಡಿದ ಜನಾಂಗದ ಏಳಿಗೆಗೆ ದುಡಿಯುವ ಕರ್ತವ್ಯಶೀಲರೇ ಧನ್ಯರು. ತಮ್ಮ ಜನಾಂಗಕ್ಕೆ ತಗಲಿರುವ ಗುಲಾಮಗಿರಿಗಳನ್ನು, ಸಂಕುಲಗಳನ್ನು ಕಡೆದೊಗೆಯುವ ತನಕ, ತಮ್ಮ ಹಕ್ಕು ಅಧಿಕಾರ ಗಳಿಸುವ ತನಕ ಸನ್ಮಾನಕ್ಕೆ ಆಸೆ ಪಡದೆ, ಅಪಮಾನಕ್ಕೆ ಅಂಜದೆ, ಬಿರುಗಾಳಿಯನ್ನು ಲೆಕ್ಕಿಸದೆ ಮುನ್ನಡೆದು ಗುರಿ ಸಾಧಿಸುವರೇ ಧನ್ಯರಂತ ಹೇಳ್ತಾರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಇವತ್ತು ನಾವು ಕಾರ್ಯಕ್ರಮಗಳಿಗೆ ಬಂದಿದ್ದೀವಿ, ಇವ್ರು ಮೇಲ್ಗಡೆ ಕೂತಿದ್ದಾರೆ, ನಾನು ಕೆಳಗಡೆ ಕೂತಿದ್ದಾನೆ, ನನಗೆ ಸನ್ ಸನ್ಮಾನ ಮಾಡಿಲ್ಲ, ನನಗೆ ಹಾರ ಹಾಕಿಲ್ಲ, ನನಗೆ ಮಾಲಿ ಕೊಟ್ಟಿಲ್ಲ ಅಲ್ಲ, ಈ ಸಮಾಜಕ್ಕಾಗಿ ನಾನೇನಾದ್ರೂ ಮಾಡ್ಬೇಕಂತ ಹೇಳಿ ಬಾಬಾ ಸಾಹೇಬ್ರು ಹೇಳ್ತಾರೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಇನ್ನೊಂದು ಮಾತು ಹೇಳ್ತಾರ, ಪರಿಶಿಷ್ಟ ಜಾತಿ ಮತ್ತು ಹಿಂದುಳಿದ ಜಾತಿಗಳು ಒಂದು ರಾಜಕೀಯ ಶಕ್ತಿ ಆದ್ರೆ ಈ ದೇಶದ ಅಧಿಕಾರ ನಿಮ್ಮ ಕೈಗೆ ಬರ್ತದೆ ಅಂತ ಹೇಳ್ತಾರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ನಾವ್ ಏನ್ ಮಾಡ್ತಾ ಇದೀವಿ, ನಮ್ಮಲ್ಲಿ ನಾವು ನಾವು ಒಡೆದುಕೊಂಡು ನಮ್ಮನ್ನು ನಾವು ಅವು ಹೆಚ್ಚ ಇವು ಹೆಚ್ಚ ಅನ್ನೋದು ನಾವೆಲ್ಲ ಒಡೆದು ಚೂರುಗಳಾಗಿ ಬಿಟ್ಟಿದ್ದೀವಿ. ಯಾವಾಗ ಒಂದಾಗ್ತೀವಲ್ಲ ಅವಾಗ ಈ ದೇಶ ಅಧಿಕಾರಕ್ಕೆ ಬರ್ತದೆ, ನಮ್ಮ ಕೈಗೆ ಬರ್ತೈತಿ ಅಂತ ಹೇಳ್ತಾರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಬಾಬಾ ಸಾಹೇಬ್ ಅಂಬೇಡ್ಕರ್ ಇನ್ನೊಂದು ಮಾತು ಹೇಳ್ತಾರೆ, ಏಷ್ಯಾ ಖಂಡದ ಬಹುಭಾಗವನ್ನು ಆಳಿದ ಭವ್ಯನಾಗ ಜನಾಂಗಕ್ಕೆ ಸೇರಿದವರು ನಾವು, ಈ ದೇಶವನ್ನು ಮೊದಲು ಆಳಿದವರು ನಾವು, ಈ ದೇಶದ ಮೂಲ ನಿವಾಸಿಗಳು ನಾವು ಅಂತ ಹೇಳ್ತಾರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಇನ್ನೊಂದು ಮಾತು ಹೇಳ್ತಾರೆ, political power is the master key through which you can open the doors of your life, your change ಅಂತ ಹೇಳ್ತಾರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್. ಇದರ ಅರ್ಥ ಏನಂದ್ರೆ, political power is the master key ಅಂದ್ರೆ ರಾಜಕೀಯ ಕೀಲಿ ಕೈ ನಿಮ್ಮ ಹತ್ರ ಇದೆ, ಅದನ್ನ ನೀವು ಹೇಗೆ ಬಳಸ್ಕೋತೀರಾ ಆ ರೀತಿ ಇರ್ತೈತಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾರೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಇನ್ನೊಂದು ಇನ್ನೊಂದು ಮಾತು ಹೇಳ್ತಾರೆ, ಸಾಮಾಜಿಕ ಬಹಿಷ್ಕಾರ ಎಂಬ ಶಿಕ್ಷೆಯು ಕೆಳಜಾತಿ ಜನರನ್ನು ಹದ್ದು ಬಸ್ತಿನಲ್ಲಿಡುವ ಮೇಲುಜಾತಿ ಜನರ ಕೈಯಲ್ಲಿರುವ ಪ್ರಬಲ ಅಸ್ತ್ರ. ಇದರ ಅರ್ಥ ನಾವು ಏನ ಸಾಮಾಜಿಕ ಶಿಕ್ಷೆಯು ಶಿಕ್ಷೆಯು ಅಂದ್ರೆ ನಾವು ಶಿಕ್ಷಣದಿಂದ ಯಾವಾಗಿನ ತನಕ ವಂಚನೆ ಆಗಿರ್ತೀವಿ ಅಲ್ಲಿವರೆಗೂ ನಾವು ಕೆಳಗಡೆ ಇರುವಂತ ಕೆಲಸ ಆಗ್ತೈತಿ. ನಾವು ಯಾವಾಗ ಶಿಕ್ಷಣವನ್ನು ಕಲಿತಾಗ ನಾವು ಮೇಲ್ಗಡೆ ಬರುವಂತ ವ್ಯವಸ್ಥೆ ಆಗ್ಬೇಕು. ಬಾಬಾ ಸಾಹೇಬ್ರು ಇನ್ನೊಂದು ಮತ್ತೆ ಮಾತು ಹೇಳ್ತಾರ, ಅಸ್ಪೃಶ್ಯತೆ ಬೇರು ಜಾತಿ ವ್ಯವಸ್ಥೆಯಲ್ಲಿದೆ, ಜಾತಿ ವ್ಯವಸ್ಥೆ ಬೇರು ವರ್ಣಾಶ್ರಮದಲ್ಲಿದೆ, ವರ್ಣಾಶ್ರಮ ಧರ್ಮದ ಬೇರು ಬ್ರಾಹ್ಮಣವಾದದಲ್ಲಿದೆ ಅಥವಾ ರಾಜಕೀಯದಲ್ಲಿದೆ ಅಂತ ಹೇಳ್ತಾರೆ. ಇವತ್ತು ನಾವು ರಾಜಕೀಯ ರಂಗದಲ್ಲಿರಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತೇನೆ. ಈ ಹಿಂದೆ ಒಂದು ಮನು ಸಂವಿಧಾನ ಇತ್ತು ಅಂದ್ರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೋಕ್ಕಿಂತ ಹಿಂದಿನ ಒಂದು ಸಂವಿಧಾನ ಹೇಗೆ ಬಳಸ್ಕೋತೀರಾ ಆ ರೀತಿ ಇರ್ತೈತಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾರೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಇನ್ನೊಂದು ಇನ್ನೊಂದು ಮಾತು ಹೇಳ್ತಾರೆ, ಸಾಮಾಜಿಕ ಬಹಿಷ್ಕಾರ ಎಂಬ ಶಿಕ್ಷೆಯು ಕೆಳಜಾತಿ ಜನರನ್ನು ಹದ್ದು ಬಸ್ತಿನಲ್ಲಿಡುವ ಮೇಲುಜಾತಿ ಜನರ ಕೈಯಲ್ಲಿರುವ ಪ್ರಬಲ ಅಸ್ತ್ರ. ಇದರ ಅರ್ಥ ನಾವು ಏನಂತ ಸಾಮಾಜಿಕ ಶಿಕ್ಷೆಯು ಶಿಕ್ಷೆಯು ಅಂದ್ರೆ ನಾವು ಶಿಕ್ಷಣದಿಂದ ಯಾವಾಗಿನ ತನಕ ವಂಚನೆ ಆಗಿರ್ತೀವಿ ಅಲ್ಲಿವರೆಗೂ ನಾವು ಕೆಳಗಡೆ ಇರುವಂತ ಕೆಲಸ ಆಗ್ತೈತಿ. ನಾವು ಯಾವಾಗ ಶಿಕ್ಷಣವನ್ನು ಕಲಿತಾಗ ನಾವು ಮೇಲ್ಗಡೆ ಬರುವಂತ ವ್ಯವಸ್ಥೆ ಆಗ್ಬೇಕು. ಬಾಬಾ ಸಾಹೇಬ್ರು ಇನ್ನೊಂದು ಮತ್ತೆ ಮಾತು ಹೇಳ್ತಾರ, ಅಸ್ಪೃಶ್ಯತೆ ಬೇರು ಜಾತಿ ವ್ಯವಸ್ಥೆಯಲ್ಲಿದೆ, ಜಾತಿ ವ್ಯವಸ್ಥೆ ಬೇರು ವರ್ಣಾಶ್ರಮದಲ್ಲಿದೆ, ವರ್ಣಾಶ್ರಮ ಧರ್ಮದ ಬೇರು ಬ್ರಾಹ್ಮಣವಾದದಲ್ಲಿದೆ ಅಥವಾ ರಾಜಕೀಯದಲ್ಲಿದೆ ಅಂತ ಹೇಳ್ತಾರೆ. ಇವತ್ತು ನಾವು ರಾಜಕೀಯ ರಂಗದಲ್ಲಿರಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತೇನೆ. ಈ ಹಿಂದೆ ಒಂದು ಮನು ಸಂವಿಧಾನ ಇತ್ತು, ಅಂದ್ರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೋದಕ್ಕಿಂತ ಹಿಂದಿನ ಒಂದು ಸಂವಿಧಾನ ಇತ್ತು. ಆ ಸಂವಿಧಾನ ಹೆಂಗಿತ್ತಪ್ಪ ಅಂದ್ರ ನಮ್ಮ ಹೆಣ್ಮಕ್ಳನ್ನ ಹೆರಿಗೆ ಫ್ಯಾಕ್ಟರಿಯನ್ನಾಗಿ ಮಾಡಿಕೊಂಡಿತ್ತು. ಈಗ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬಂದ ಸಂವಿಧಾನ ಬಂದಾಗಿತ್ರ ನನ್ನ ತಾಯಿ ವಕೀಲಗಳಾಗ್ತಾ ಇದಾರ, ವೇದಿಕೆ ಮೇಲೆ ಕುಣ್ತಾ ಇದಾರ, ಆಮೇಲೆ ಈ ರಾಜ್ಯದ ಮುಖ್ಯಮಂತ್ರಿಗಳಾಗ್ತಾ ಇದಾರ, ಪ್ರಧಾನಮಂತ್ರಿಗಳಾಗ್ತಾ ಇದಾರ. ಅದಕ್ಕೆ ಕಾರಣ ಯಾರಂದ್ರ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕೊಟ್ಟಿರುವಂತ ಸಂವಿಧಾನ. ಈ ಸಂವಿಧಾನ ಕೊಡ್ಬೇಕಂತೇಳಿ ಬಾಬಾ ಸಾಹೇಬರು ಇಬ್ರು ಮಕ್ಕಳನ್ನ ಕಳ್ಕೊಂಡ್ರು. ನಮ್ಮ ಮನ್ಯಾಗನವ್ರು ಯಾರೂ ಸತ್ತಿಲ್ಲ ಸಮಾಜಕ್ಕೋಸ್ಕರ. ಲಂಡನ್ನಲ್ಲಿ ಓದ್ತಾ ಇರ್ತಾರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ರಮಾಬಾಯಿ ಲೇಟಾಗಿ ಪತ್ರ ಬರೀತಿರ್ತಾರೆ ಅಂಬೇಡ್ಕರ್ ಅವರಿಗೆ, ನಿಮ್ಮ ಪ್ರೀತಿ ಮಗ ಸತ್ತೋಗಿದ್ದಾನೆ ಅಂತ ಹೇಳಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ತೆಗೆದು ನೋಡ್ತಾರೆ. ಅವ್ರ ಪಕ್ಕದಲ್ಲಿರುವಂತ ಒಬ್ರು ಸ್ನೇಹಿತ ಕೇಳ್ತಾರೆ, ಬಾಬಾ ಸಾಹೇಬ್ರೆ ಏನ್ ಲೆಟರ್ ಬಂದಿದೆ ಅಂತೇಳಿ. ಏನೇನೋ ಎಮರ್ಜೆನ್ಸಿ? ಎಸ್, ಎಮರ್ಜೆನ್ಸಿ ಇದೆ. ಏನಾಗಿದೆ? ನಮ್ಮ ಪ್ರೀತಿ ಮಗ ಸತ್ತೋಗಿದ್ದಾನೆ. ಹಾಗಾದ್ರೆ ನೀವು ಹೋಗ್ರಿ ಇಂಡಿಯಾಕ್ಕೆ ಅಂತ ಹೇಳ್ತಾರೆ. ಬಾಬಾ ಸಾಹೇಬ್ರು ಏನ್ ಹೇಳ್ತಾರೆ ಗೊತ್ತಾ? ನನ್ನ ಒಬ್ಬ ಮಗ ಸತ್ತಿದಾನಂತೇಳಿ ಏನಾದ್ರೂ ನಾನು ದೇಶಕ್ಕೆ ಹೋದ್ರೆ ಇಲ್ಲಿ ಕೂತಿರುವಂತ ನೂರಾರು ಜನ ನಾವು ಏನಾಗ್ತಿದ್ವಿ, ವಂಚನೆಗಳಾಗ್ತೀವಿ ಅಂತ ಹೇಳ್ತಾರೆ ಬಾಬಾ ಸಾಹೇಬ್ರು. ಎಷ್ಟು ಅವ್ರದ್ದು ಮನಸ್ಸು ಕೆಟ್ಟ ನೋಡ್ರಿ. ಇವತ್ತೇನಾದ್ರೂ ನಮ್ಮ ಮನ್ಯಾಗ ಒಂದ್ ಏನೋ ಒಂದ್ ಆಯ್ತಂದ್ರೆ ನಾವು ಈ ಕಾರ್ಯಕ್ರಮನ ಬಿಟ್ಟು ಹೋಗುವಂತ ವ್ಯವಸ್ಥೆ ಆಗ್ತೀವಿ. ಬಾಬಾ ಸಾಹೇಬ್ರು ಅಂದ್ರೆ ಈ ದೇಶ, ದೇಶ ಅಂದ್ರೆ ಬಾಬಾ ಸಾಹೇಬ್ರು. ಇವತ್ತು ನಾವೆಲ್ಲರಿಗೂ ಇದೀಗ ನಮ್ಮ ಪೊಲೀಸ್ ಇಲಾಖೆದವರು ಬಂದರು, ಅವರ ಬೆಲ್ಟಿಗೆ ಆಮೇಲೆ ಅವ್ರ ಲಾಟಿಗೆ ಧಮ್ಮ ಚಕ್ರ ಇದೆ. ಆ ಧಮ್ಮ ಚಕ್ರವನ್ನ ಅನುಮೋದನೆ ಮಾಡಿದವರು ಯಾರು? ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂತ ಹೇಳ್ತಾ, ಏನು ಸಂಘಟನೆಯನ್ನ ನೀವು ಜವಾಬ್ದಾರಿಯನ್ನ ತಗೋತಾ ಇದ್ರಿ. ನಾನು ಒಂದ್ ಮಾತು ಹೇಳ್ತೀನಿ, ಸಂಘಟನೆಯಲ್ಲಿ ಯಾವುದೇ ಕಾನೂನಿನ ಬಾಹಿರ ಚಟುವಟಿಕೆಗಳು ಕಡಾಖಂಡಿತವಾಗಿ ನಾವು ಅದಕ್ಕೆ ಸಪೋರ್ಟ್ ಮಾಡೋದಿಲ್ಲ. ಏನು ಸಮಾಜದ ಕಳಕಳಿ ಆಗಿರ್ಬೋದು ಅಥವಾ ಸಮಾಜಕ್ಕೆ ಯಾರಾದರೂ ಅನ್ಯಾಯ ಮಾಡಲಿ, ಯಾರೇ ಎಷ್ಟೇ ಬಲಿಷ್ಠವಾಗಿ ಇದ್ರೂ ಸಹಿತ ನಾವು ಅವ್ರ ಜೊತೆಗೆ ನಿಮ್ ಜೊತೆಗೆ ನಿಂತ್ಕೊಂಡು ಅವ್ರ ಅವ್ರ ವಿರುದ್ಧ ನಾವು ಹೋರಾಟ ಮಾಡ್ತೀವಿ. ಯಾವುದೇ ಕಾರಣಕ್ಕೂ ಯಾವ್ದೇ ಯಾರಿಗೂ ಹೆದರುವ ಅವಶ್ಯಕತೆ ಇಲ್ಲ. ಯಾಕಂದ್ರೆ ಬಾಬಾ ಸಾಹೇಬರ ಸಂವಿಧಾನ ಇದೆ, ಕಾನೂನು ಇದೆ. ಕಾನೂನಿನ ಪ್ರಕಾರ ನೀವು ಕೆಲಸ ಮಾಡಿ, ಕಾನೂನಿನ ಪ್ರಕಾರ ಏನಾರ ಅದು ಇತ್ತಂದ್ರೆ ನಿಮ್ ಜೊತೆಗೆ ನಾನು ಸದಾವಾಗಿರ್ತೀನಿ. ನಮ್ಮ ಹಿರಿಯರು ಎಲ್ಲ ನಿಮ್ ಜೊತೆಗಿರ್ತಾರ. ಯಾವುದೇ ಕಾರಣಕ್ಕೂ ಕಾನೂನು ಬಾಹಿರ ಚಟುವಟಿಕೆಗಳನ್ನ ಮಾಡಬೇಡ್ರಿ. ಯಾಕಂದ್ರೆ ನಿಮ್ಮನ್ನೇ ನಂಬಿರುವಂತ ಕುಟುಂಬಗಳಿರ್ತಾವ. ನೀವೇನಾದ್ರೂ ಒಂದು ಅಫೆನ್ಸ್ ಮಾಡಿದ್ರಂದ್ರೆ ನೀವು ಜೈಲಿಗೆ ಹೋಗುವಂತ ಕೆಲಸ ಆಗ್ತೈತಿ. ಅವಾಗ ನಿಮ್ಮ ತಂದೆ ತಾಯಿಯನ್ನ ಯಾರು ನೋಡೋರು, ನಮ್ಮ ನಿಮ್ಮ ತಂಗಿಗಳನ್ನ ಮದುವೆ ಯಾರು ಮಾಡೋರು, ನಿಮ್ಮ ಅಕ್ಕಗಳನ್ನ ಮದುವೆ ಯಾರು ಮಾಡೋರು ಅನ್ನೋದನ್ನ ಕಲ್ಪನೆ ಮಾಡ್ಕೋಬೇಕು. ಯಾಕಂದ್ರೆ ಈ ಈ ಒಂದು ಎರಡ್ ಸಾವಿರದ ಇಪ್ಪತ್ತೈದರ ನಂತರ ಏನು ಬರೀ ಚಾಕು ಚುಚ್ಚೋದು, ಅದಾಗೋದು ಇದಾಗೋದು ಇದೆಲ್ಲ ಆಗ್ಬಾರ್ದು. ಯಾಕಂದ್ರೆ ನಿಮ್ಮನ್ನೇ ನಂಬಿರುವಂಥ, ಈಗ ನೋಡ್ರಿ, ನೀವೆಲ್ಲ ಇಷ್ಟೆಲ್ಲ ಬೆಳೆದು ದೊಡ್ಡವರಾಗಿದ್ದೀರಿ, ನಿಮ್ಮ ತಂದೆ ತಾಯಿಗೆ ದುಡಿದು ಸಾಕುವಂಥ ವ್ಯವಸ್ಥೆದಾಗ ಏನೋ ಒಂದು ಕಾನೂನು ಬಾಹಿರವಾಗಿ ಚಟುವಟಿಕೆ ಮಾಡಿದ್ರಂದ್ರೆ ಪೊಲೀಸರು ಅರೆಸ್ಟ್ ಮಾಡಿ ಜೈಲಿಗೆ ಹೋಗುವಂಥ ಕೆಲಸ ಆಗ್ತೈತಿ. ಅವಾಗ ನಿಮ್ಮ ಕುಟುಂಬ ಬಹಳ ನೋವಿನಿಂದ ಬಳಲ್ತಾರ. ಮತ್ತು ಅವ್ರು ಬೆಳೆದು ನಿಮ್ಮನ್ನ ಹೆಂಗೆ ನಾವು ಜೈಲಿನಿಂದ ತೆಗಿಬೇಕು ಅನ್ನೋದು ಬಹಳ ವಿಚಾರ ಮಾಡ್ತೈತಿ. ಅದಕ್ಕಾಗಿ ದಯಮಾಡಿ ಇವತ್ತು ನೋಡ್ರಿ, ನಾನು ನಿಮ್ಗೆ ಭಾಳ ಹೇಳಂಗಿಲ್ಲ ಕಾನೂನು ಬಗ್ಗೆ. ಕಾನೂನು ಬಗ್ಗೆ ಒಂದೇ ಮಾತು ಹೇಳ್ತೀನಿ. ಇವತ್ತು ನಾವು ರೋಡ್ ಮೇಲೆ ಉಗುಳಿದ್ರು ಸಹಿತ ಒಂದು ಕೇಸ್ ದಾಖಲಾಗ್ತೈತಿ ನಿಮ್ಮ ಮೇಲೆ. ಅಷ್ಟು ಜವಾಬ್ದಾರಿಲೇ ಇರುವಂಥ ಕೆಲಸ ಆಗಬೇಕು. ಪ್ರತಿಯೊಂದು ಈಗ ಎರಡು ಕಣ್ಣದಾವಲ್ಲ ನಿಮ್ಮ ಕ್ಯಾಮ್ರಾಗಳಿಗೂ, ನಾನು ಏನು ತಪ್ಪ ತಪ್ಪು ಮಾಡ್ತಾ ಇದ್ದೀನಿ ಏನಿಲ್ಲ ಅಂತೇಳಿ ನೀವು ವಿಚಾರ ಮಾಡಿಕೊಂಡು ಕಾನೂನು ಪ್ರಕಾರ ಇದ್ದರೆ ನೀವು ಏನೇ ಮಾಡ್ರಿ, ಅದಕ್ಕೆ ನಮ್ಮ ಕರ್ನಾಟಕ ಭೀಮ ರಕ್ಷಕ ಸಂಘಟನೆ ನಿಮ್ಗೆ ಸಂಪೂರ್ಣವಾಗಿ ನಿಮ್ಮ ಬೆಂಬಲ ಇರ್ತೈತಿ. ಆದರೆ ಕಾನೂನು ಬಾಹಿರ ಚಟುವಟಿಕೆ ಮಾಡಿದ್ರೆ ಯಾವುದೇ ಕಾರಣಕ್ಕೂ ನಮ್ಮ ಸಂಘಟನೆ ಆಗಲಿ ನಾನಾಗಲಿ ಯಾರೂ ನಮ್ಗೆ ಸಪೋರ್ಟ್ ಮಾಡೋದಿಲ್ಲ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾ ನನಗೆ ಎರಡು ಮಾತು ಮಾತಾಡಿಕೊಟ್ಟು ಅವಕಾಶ ಮಾಡಿಕೊಟ್ಟ ತಮಗೆಲ್ಲರಿಗೂ ಧನ್ಯವಾದಗಳನ್ನು ಹೇಳ್ತೀನಿ. ನಮಸ್ಕಾರ.
ಸಾಮಾಜಿಕವಾಗಿ ಯಾವ ಯಾವ ಭದ್ರತೆಗಳನ್ನು ಕೊಡಲಾಗ್ತಿದೆಯೋ ಅಂಥವೆಲ್ಲವುಗಳನ್ನ ಇಂದು ನಮ್ಮ ಸಮಾಜದ ಜನರಿಗೆ ನಾವು ಅರಿವು ಮೂಡಿಸಿದ್ದೆ ಆದಲ್ಲಿ ನಮ್ಮ ಈ ಸಮಾಜದ ಒಂದು ಪ್ರತಿಯೊಬ್ಬ ಪ್ರಜೆ ಮುಂದೆ ಬರ್ಲಿಕ್ಕೆ ಸಾಧ್ಯ ಅದ, ಮುಖ್ಯವಾಹಿನಿಯಲ್ಲಿ ಬರ್ಲಿಕ್ಕೆ ಸಾಧ್ಯ ಅದ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಇನ್ನೂ ಬಹಳಷ್ಟು ಮಾತನಾಡಬೇಕಾಗಿತ್ತು, ಆದ್ರೆ ನಿಮ್ಮ ಜೊತೆ ನಾ ಯಾವತ್ತೂ ಮಾತನಾಡ್ತಾ ಇರ್ತೇನೆ. ಮೇಡಮ್ ಅವರಾಗಿರ್ಬೋದು, ನಮ್ಮ ಸರ್ ಚೈತನ್ಯ ಸರ್ ಆಗಿರ್ಬೋದು, ಎಲ್ಲ ನಮ್ಮ ಲೀಡರ್ಸ್ ಕೂಡ ಮಾತಾಡೋರಿದ್ದಾರೆ. ಅದಕ್ಕೆ ಅವ್ರ ಮಾತುಗಳನ್ನು ಕೇಳ್ರಿ. ಇನ್ನು ಮುಂದಿನ ಸಲ ಇದೇ ಕಾರ್ಯಕ್ರಮವನ್ನ ಇನ್ನೂ ದೊಡ್ಡದಾಗಿ ಇನ್ನೂ ಚೆನ್ನಾಗಿ ಮಾಡ್ತಕ್ಕಂಥ ಶಕ್ತಿ ನಿಮ್ಗೆಲ್ಲ ನಮ್ಮ ಮುಖಂಡರಿಗೆ ದೇವರು ಕೊಡ್ಲಿ ಅಂತ ತಿಳ್ಕೊಂಡು ನಾನು ಆಶಿಸ್ತಾ ಮಾತನಾಡ್ಲಿಕ್ಕೆ ಅವಕಾಶ ಮಾಡಿಕೊಂಡಿರುವಂತ ಯಾವತ್ತು ಎಲ್ಲ ಸಂಘಟಕರಿಗೆ, ಆ, ನಾನು ನಮ್ಮ ಡಿ ಎಸ್ ಎಸ್ ಎಲ್ಲ ಮುಖಂಡರಿಗೆ ನಾನು ಅಭಿನಂದನೆಗಳು ಹೇಳ್ತಾ ಮಾತಿಗೆ ವಿರಾಮ ಕೊಡ್ತಾ ಇದ್ದೇನೆ. ಜೈ ಹಿಂದ್, ಜೈ ಭೀಮ್.
ಏನು ಲೋಕಾಯುಕ್ತ ಆಗಿರ್ಬೋದು, ಆರ್ ಟಿ ಆಗಿರ್ಬೋದು, ಆಮೇಲೆ ಎಸ್ ಸಿ ಎಸ್ ಟಿ ಸಮುದಾಯಗಳು ಏನ್ ಮಾಡಬೇಕು, ಆರು ಸಾವಿರ ಜಾತಿಗಳಿದಾವೆ. ಈ ಆರು ಸಾವಿರ ಜಾತಿಗಳಿಗೂ ಸಹಿತ ಸರ್ ಇನ್ನೊಂದು ನಿಮಗೆ ಭಾಳ ರಿಕ್ವೆಸ್ಟ್ ಮಾಡ್ಕೋತೀನಿ ನಾನು. ಎಲ್ಲ ತಮ್ಮ ಕಾನ್ಸೆಪ್ಟ್ಗಳನ್ನ ನೋಡಿದೆ, ಆದರೆ ಅದರಲ್ಲಿ ಈಗ ಎಸ್ ಸಿ ಎಸ್ ಟಿ ಸಮುದಾಯ ಮತ್ತು ಒ ಬಿ ಸಿ ಸಮುದಾಯ, ದಲಿತ ಸಮುದಾಯ ಅಂತೇಳಿ ಇವೆಲ್ಲ ಇದೆ. ಈ ಜಾತಿಗಳಿಗೆ ಏನ್ ಮಾಡಿದ್ದಾರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ಕೇವಲ ಒಂದೇ ಜಾತಿಗೆ ಸೀಮಿತ ಮಾಡುವಂತ ಕೆಲಸ ಆಗಿದ್ದಾರೆ. ಅದಕ್ಕಾಗಿ ಅದು ಒಂದು ಕಾನ್ಸೆಪ್ಟ್ ತಾವು ಇಟ್ಕೊಂಡದಾದ್ರೆ ಒಳ್ಳೇದಾಗ್ತೈತೆ ಸರ್, ನನ್ನ ಅನಿಸಿಕೆ ಸರ್. ಯಾಕಂದ್ರೆ ಬಾಬಾ ಸಾಹೇಬ್ರು ನಾವು ಅಷ್ಟೇ ಅಲ್ಲ, ನಾವು ಅಷ್ಟೇ ಕೇವಲ ಏನ್ ಮಾಡ್ಕೊಂಡ್ಬಿಟ್ರು ಸರ್, ನಾವೆಲ್ಲರೂ ದಲಿತ ಬಾಂಧವರಲ್ಲ, ಬರೀ ಅಂಬೇಡ್ಕರ್ ಅಷ್ಟೇ ನಮ್ಗೆ ಅಷ್ಟೇ ಸೀಮಿತ ಆ- ಆ- ಆ ರೀತಿ ಮಾಡಿದಾರೆ ಸರ್. ಆ ಒಂದು ಮನೋಭಾವನೆನೂ ಇದ್ರ ಜೊತೆಗೆ ಅದು ಒಂದು ಹೋಗಲಾಡಿಸ್ಬೇಕಂತೇಳಿ ನಿಮ್ಮನ್ನು ಕೇಳ್ಕೊತೀನಿ ಸರ್.
ಧನ್ಯವಾದಗಳು ಈಶ್ವರ್ ತಮ್ಮ. ಖಂಡಿತವಾಗ್ಲೂ ಬಾಬಾ ಸಾಹೇಬ್ ಒಂದು ಸಮುದಾಯಕ್ಕೆ ಸೇರಿದ.
ಬಹಳ ಒಂದು ಗಟ್ಟಿಯಾದ ಧ್ವನಿಗಳು, ಕಾಳಜಿ ಇರೋ ಯುವಕರು ಸೇರಿಕೊಂಡು ನಾವು ಇದನ್ನ ಸಮ ಸಮಾಜನ ಬೆಳೆಸಬೇಕು. ಈಶ್ವರ್ ಮತ್ತೆ ನಮ್ಮ ಸ್ನೇಹಿತರೆಲ್ಲ ಬಹಳ ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ. ನಮ್ಗೆ ಏನಾದರೂ ಮಾದರಿ ಯಾರಾದರೂ ಇದ್ದರೆ ಅದು ಯಾರು ನಿಸ್ವಾರ್ಥವಾಗಿ ಸಮ ಸಮಾಜಕ್ಕೆ ಶ್ರಮಿಸ್ತಾರೋ ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂತವರು. ಅಂಥವ್ರನ್ನ ಮಾದರಿಯಾಗಿ ಸಮ ಸಮಾಜದ ಪರವಾಗಿ ನಾವು ಕೆಲಸ ಮಾಡೋಣ. ಭೀಮ ರಕ್ಷಣೆ ಸಂಘಟನೆ ಮತ್ತೆ ನಾವೆಲ್ಲ ಸಮಾನತಾವಾದಿಗಳ ಜೊತೆಗೆ ಸೇರಿ ಗೋಕಾಕ್ ತಾಲೂಕಾಗಿರ್ಬೋದು, ಇಡೀ ಬೆಳಗಾವಿ ಜಿಲ್ಲೆ ಆಗಿರ್ಬೋದು, ಕರ್ನಾಟಕದ ಏಳಿಗೆಗೋಸ್ಕರ ಕೆಲಸ ಮಾಡೋಣ ಅಂತ ಹೇಳಿ ಒಳ್ಳೆ ಕೆಲಸ ಮುಂದುವರಿಸಿ ಎಂದೆಂದಿಗೂ ನಿಮ್ಮ ಜೊತೆ ಇರ್ತೀನಿ. ಜೈ ಕರ್ನಾಟಕ, ಜೈ ಭೀಮ್.